ನೋಡಿ ಕಡಲೆ ಒಟ್ಟು ನೋಡಿ, ಕಡಲೆಕಾಯಿ ಕಡ್ಡಿ ಯಾವ ಥರ ಸ್ಟಾಕ್ ಮಾಡ್ಕೊಂಡಿದ್ದಾರೆ ನೋಡಿ, ಎಷ್ಟು ಸ್ಟಾಕ್ ಮಾಡ್ಕೊಂಡಿದ್ದಾರೆ ಅಂತ ತೋರಿಸಿ ನೋಡಿ. ನೋಡಿ ಇಷ್ಟು ಉದ್ದ ಐತೆ. ಇದೆಲ್ಲ ಫುಲ್ಲು ಮೇವು ಕುರಿಗಳಿಗೆ. ಇದು ಪ್ರಭಾಕರ್ ರೆಡ್ಡಿ ಅವ್ರ ಕುರಿ ಶೆಡ್ಡು. ಈ ಕುರಿ ಶೆಡ್ ಹತ್ರ ಬಂದಿದ್ದೀನಿ. ಇಲ್ಲಿನೂ ಒಂದು ನೂರೈವತ್ತು ಕುರಿ ಇದ್ದಾವೆ, ತೋರಿಸ್ತೀನಿ ನಿಮಗೆ. ನೋಡಿ ಇದೆಲ್ಲ ಫುಲ್ಲು ಕುರಿ ಶೆಡ್ಡು ಯಾವ ಥರ ಇದೆ. ಇದೇನು ಹೈಟೆಕ್ ಶೆಡ್ಡುಗಳೆಲ್ಲ ಪೌ ರೈತರು. ಈ ರೈತರ ಶೆಡ್ಡುಗಳು ಮಾಮೂಲಿ ಹೇಗೆ ಸಾಕ್ತಾರೆ, ಇಲ್ಲಿ ಯಾವ್ಯಾವ ಥರ ಸಾಕ್ತಾರೆ ಅನ್ನೋದನ್ನ ಹೇಳ್ತೀನಿ. ಮತ್ತು ಇಲ್ಲಿ ಹುಲ್ಲೈತೆ ನೋಡಿ, ಹುಲ್ಲಿನ ಬನ್ವೇನು ಹಾಕ್ಕೊಂಡು ನೋಡಿ ಇಲ್ಲಿ ಹುಲ್ಲು ಸ್ಟಾಕ್ ಮಾಡ್ಕೊಂಡಿದ್ದಾರೆ, ತೋರಿಸ್ತೀನಿ ರೀ. ನೋಡಿ ಮಳೆ ನೆನಿಬಾರ್ದು ಅಂತೇಳಿ ನೋಡಿ ಎಲ್ಲ ಸ್ಟಾಕ್ ಮಾಡ್ಕೊಂಡಿದ್ದಾರೆ. ಅಪ್ಪಿ ಎಷ್ಟು ತಿಂಗಳಾಗ್ಬೋದು ಹುಲ್ಲು ಕಲೆ ಆಗೋಕ್ಕೆ? ಎಷ್ಟು ತಿಂಗ್ಳಿಗೆ ಸ್ಟಾಕ್ ಮಾಡ್ಕೊಂಡಿದ್ದೀರಾ?
ಒಂದು ಮೂರು ತಿಂಗಳು ಆತೈತೆ ಖಾಲಿ ಆಗ.
ಒಂದು ಮೂರು ತಿಂಗಳಾಗುತ್ತೆ.
ಅಂದ್ರೆ ಮೂರ್ ಬ್ಯಾಚ್. ಮೂರು ಬ್ಯಾಚ್.
ಮೂರು ಮೂರು ಬ್ಯಾಚ್ಗ ನೋಡಿ ಇಷ್ಟು ಇಷ್ಟು ಉದ್ದ ನೋಡಿ. ಅದೇನದು ಮೇವದು?
ಅದು ಇದು ಹಾ, ಕಡಲೆಕಾಯಿ ಸ್ಟಾಕ್ ಮಾಡ್ಕೊಂಡಿದೀವಿ.
ಕಡಲೆ ಕಡ್ಡಿ, ಕಡಲೆಕಾಯಿ ಕಡ್ಡಿ ಸ್ಟಾಕ್ ಮಾಡ್ಕೊಂಡಿದ್ದೀರಾ. ಎಲ್ಲ ನೀವು ಬೆಳೆದಿರೋದೇನಾ?
ಇದು ಈ ಹುಲ್ಲು ನಾವು ಬೆಳೆದಿರೋದು, ಅದು ತರ್ಸಿರೋದು ಅದು.
ಹ್ಞೂ ಹ್ಞೂ ಹಾಂ ಹಾಂ ಹಾಂ. ಇವಾಗ ಇಷ್ಟೊಂದೆಲ್ಲ ಮೇವೆಲ್ಲ ಶೇಖರಣೆ ಮಾಡಿ ಇಟ್ಕೊಂಡಿದ್ಯಾ, ಎಷ್ಟು ಸಾವಿರ ಆಗೈತಿ ಈ ಮೇವಿಗೆನೆ?
ಹಾ, ಅಂದ್ರೆ ಇದು ನಮ್ದೇ ಓನ್ ಹುಲ್ಲಣ್ಣ, ಇದು ಇಲ್ಲೇ ಬೆಳ್ಸಿರೋದು ಈ ಹೊಲದಲ್ಲೇ.
ಈ ಹಾಂ ಈ ಹೊಲದಲ್ಲಿ ಬೆಳ್ಕೊಂಡಿರೋದೆ.
ಹಾ,
ಬೇರೆ ಕಡೆ ತರಬೇಕು ಅಂತಂದ್ರೆ ಈ ಕಡಲೆ ಕಡ್ಡಿ ಅಂತವೆಲ್ಲ ನೋಡು, ಇವಾಗ ಇಷ್ಟೊಂದು ಕಡಲೆ ಕಡ್ಡಿ ಹಾಕಿದ್ಯಪ್ಪ, ಎಷ್ಟಾಗಿರ್ಬೋದು ರೇಟು?
ಕಡಲೆಕಾಯಿ. ಹಾ, ಆ ಟನ್ ಮೂವತ್ತೈದು ಸಾವಿರ ಅಣ್ಣ.
ಟನ್ನು ಮೂವತ್ತೈದು ಸಾವಿರ.
ಹಾ,
ಎಷ್ಟು ಟನ್ ಐತೆ ಅದು?
ಅಣ್ಣ ಅದು ಟ್ರ್ಯಾಕ್ಟರ್ ಲೋಡ್.
ನೋಡಿ ಟ್ರ್ಯಾಕ್ಟರ್ ಲೋಡ್ ಲೆಕ್ಕ ತಗೊಂಬಂದು ಟ್ರ್ಯಾಕ್ಟರ್ ಲೋಡ್ಗೆ ಮೂವತ್ತೈದು ಸಾವಿರ.
ಹಾ,
ಹಾಂ ಹಾಂ ನೋಡಿ ಈ ಥರ ಇರುತ್ತೆ ರೈತರ ಕಷ್ಟ. ನೋಡಿ ಅಪ್ಪಿ, ನಿನ್ನ ಹೆಸರೇನಂದೆ?
ಅಭಿನವ.
ಅಭಿನವ. ಏನು ಅಭಿನವ ರೆಡ್ಡಿ.
ಅಭಿನವ ರೆಡ್ಡಿ.
ನಿಮ್ಮ ಅಪ್ಪ ಅವ್ರ ಹೆಸರು?
ಪ್ರಭಾಕರ್ ರೆಡ್ಡಿ.
ಪ್ರಭಾಕರ್ ರೆಡ್ಡಿ. ಆವಾಗಲೇ ಶಂಕರ್ ರೆಡ್ಡಿ ಅವ್ರದ್ದು ಅವ್ರ ತಮ್ಮ, ನಿಮ್ಮಪ್ಪ ದೊಡ್ಡವರು, ಎಲ್ರಿಗಿನ್ನ ದೊಡ್ಡವರು.
ದೊಡ್ಡವರು. ಹಾ
ಹಾಂ ನೋಡಿ ಸ್ನೇಹಿತರೆ, ಪ್ರಭಾಕರ್ ರೆಡ್ಡಿ ಅವ್ರ ಮಗ ಇವರು ಅಭಿನವ್ ಅಂತೇಳಿ, ಅಭಿನವ್ ರೆಡ್ಡಿನ, ಅಭಿನವ್ ರೆಡ್ಡಿ ಅಂತೇಳಿ.
ಹಾ,
ಇವರು ಇಷ್ಟೊಂದೆಲ್ಲ ಉಳುಮೆ ಮಾಡ್ಕೊಂಡು ಬೇಸಾಯ ಮಾಡ್ಕೊಂಡು ಕೃಷಿ ಮಾಡಿಕೊಂಡು ಇವತ್ತು ಕುರಿನೂ ಮೇಯಿಸ್ತಾ ಇದ್ದಾರೆ. ಒಬ್ಬ ಇಂಜಿನಿಯರ್ ಆಗಿ ಎಜುಕೇಷನ್ ಮಾಡ್ತಾ ಇದ್ದಾರೆ. ಎನ್ ಇಂಜಿನಿಯರ್ ಆಗಿ ಎಜುಕೇಷನ್ ಮಾಡ್ತಾ ಇದ್ದಾರೆ. ಏನು ತಗೊಂಡಿದ್ಯಾ ಇಂಜಿನಿಯರಿಂಗಲ್ಲಿ?
A I M L, artificial intelligence machine learning.
A I M L ಅಂದರೆ? ಹಾಂ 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 ಇದು ಎ ಐ ಟೂಲ್ಸ್ ಅಂತ ಬಂದಿದೆಯಲ್ಲ, ಎ ಐ ಟೂಲ್ಸ್ ಅಂತ ಬಂದಿದೆಯಲ್ಲ ಇವಾಗ, ಅದ್ರ ಬಗ್ಗೆನಾ ಎಜುಕೇಷನು?
ಹಾಂ ಹಾಂ ಹಾಂ, ಅದ್ರ ಬಗ್ಗೆನೆ.
ಎ ಐ ಟೂಲ್ಸ್ ಬಗ್ಗೆನೇ ನಮ್ಗೆ ಯೂಟ್ಯೂಬ್ಗೆಲ್ಲ ಇದನ್ನು ಅಪ್ಲೈ ಮಾಡ್ತಾ ಇದ್ದಾರೆ, ಅಪ್ಲೈ ಮಾಡಿಬಿಟ್ಟಿದ್ದಾರೆ ಆಲ್ರೆಡಿ.
ಹಾಂ, ಎ I engineering. ಹಾಂ ಹಾಂ
ಹಾಗಾಗಿ ನಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ ಅಷ್ಟೊಂದು ಹೆಚ್ಚಾಗಿ. ನಡಿ ನೋಡೋಣ ಒಳಗಡೆ ಶೆಡ್ ಹೆಂಗೈತೆ ಅಂತ.
ಹಾಂ.
ಟಾಪ್ ಕಟ್ರು ನೋಡಿ, ಟಾಪ್ ಕಟ್ರು ಹುಲ್ಲು ಹಾಕಿ ಬನ್ನಿ ಒಳಗಡೆ. ನೋಡಿ ಹುಲ್ಲು ಹಾಕ್ತಾನೆ, ನೋಡಿ ಆ ಥರ ಹುಲ್ಲು ಹಾಕಿ ಪೀಸ್ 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 ಬರುತ್ತೆ ಕಾಡ, ಈ ತರ ಪೀಸ್ ಪೀಸ್ ಬರುತ್ತೆ ಹುಲ್ಲು. ಅದಕ್ಕಾಗಿ ತೋರಿಸ್ತಾ ಇದೆ ನಿಮ್ಗೆ. ಇವಾಗೆಲ್ಲ ರೆಡಿ ಆಗ್ತಾ ಇದೆ ಈ ಕುರಿಗಳಿಗೆ ಹಾಕಕ್ಕೆ ಮೇವು, ರಾಗಿ ಹುಲ್ಲು, ರಾಗಿ ಹುಲ್ಲು. ಅಲ್ಲಿರು ಅಲ್ಲಿರು ಮಿಷಿನ್ ಹತ್ರ. ಅಪ್ಪೇ, ನಿನ್ನ ಹೆಸರೇನು? ಪ್ರಜ್ವಲ್. ನೀನೇನು ಓದ್ತಾ ಇದೀಯಾ? Second P U C. ಯಾವ ಕಾಲೇಜು? B G S. ಅಪ್ಪಿ ನೀನು ಅಭಿನವ್?
ನಂದು ಅದೇ Brindavan college, Yelahanka.
Brindavan college Yelahanka. Engineering ಮಾಡ್ತಾ ಇದೀಯಾ?
ಹಾಂ
ಮತ್ತೆ ಈ A I M S ಬಗ್ಗೆ ನಂಗೆ ಅಷ್ಟೊಂದು ಗೊತ್ತಿಲ್ಲ.
ಹಾಂ.
ಇವಾಗೆಲ್ಲ ಎಷ್ಟು ಕುರಿಗಳಿದಾವೆ?
ಇವಾಗ ನೂರಿಪ್ಪತ್ತವೆ.
ನೂರಿಪ್ಪತ್ತು. ನೋಡಿ, ಇವೆಲ್ಲ ಎಷ್ಟು ಎಷ್ಟು ತಿಂಗಳು ತಗೊಂಬಂದು?
ಒಂದು ತಿಂಗಳಾಗೈತಣ್ಣ.
ಒಂದು ತಿಂಗಳಾಗೈತೆ.
ಹಾಂ
ಇನ್ನು ಅವಾಗ ಎಷ್ಟಿದ್ವು? ಚಿಕ್ಕ ಚಿಕ್ಕ ಮರಿ ಇದ್ವಾ?
ಹಾಂ, ಚಿಕ್ಕ ಚಿಕ್ಕ ಮರಿ ಇದ್ದಿದ್ದು.
ಹಾಂ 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 ಇವಾಗ ಈ ಮಟ್ಟಕ್ಕೆ ಬಂದವೆ.
ಹಾಂ,
ಇನ್ನು ಎಷ್ಟು ತಿಂಗಳು ಬೇಕು ಇದನ್ನ ಮೇಯ್ಸಕ್ಕೆ?
ಇನ್ನೊಂದು ತಿಂಗಳು ಮೇಯಿಸ್ಬೇಕಣ್ಣ. ಒಂದು ಒಂದೊಂದು ಕಾಲು ತಿಂಗಳು ಮೇಯಿಸ್ಬೇಕು.
ಇನ್ನೂ ಒಂದು ತಿಂಗಳು ಮೇಯಿಸ್ಬೇಕು. ಒಂದು ಕ ಒಂದು ಕಾಲು ತಿಂಗಳು ಮೇಯಿಸ್ಬೇಕು. ಮತ್ತೆ ಈ ಕುರಿಗಳು ಒಂದು ಮರಿ ಎಷ್ಟು ತಗೊಂಬಂದಿದ್ದೆ?
ಹಾಂ, ಎಂಟು ಅಣ್ಣ, ಅಲ್ಲಿಂದ ಚಿನ್ನೂರಿಂದ ತರಬೇಕಾದ್ರೆ ಎಂಟೂವರೆ ಸಾವಿರ ಬಿತ್ತು.
ಎಂಟೂವರೆ ಸಾವಿರ.
ಹಾಂ, ಎಲ್ಲ ಇಲ್ಲ, ನಾವು ಹೋಗಿ ಸೆಲೆಕ್ಷನ್ ಮಾಡಿ ತಗೊಬಂದಿರೋದು.
ಎಲ್ಲ ಅವರೇ ತಗೊಂಬಂದು ಹಾಕ್ತಾರ? ತಗೊಂಬರ್ಬೇಕು. ಹ್ಮ್ ನೋಡಿ, ಕುರಿಗಳು ಸಾಕಣೆ ತುಂಬಾ ಗಾಸಿನೇ. ಈ ಚಿಂದನೂರು ಕುರಿಗಳು ಆ, ಸಿಂಧನೂರು ಕುರಿಗಳಲ್ವಾ ಇವ?
ಹಾಂ
ಹಾ ನೋಡಿ, ನೀವೇ ಈ ಕುರಿಗಳಿಗೆ ವೆಟರ್ನರಿ ಡಾಕ್ಟರ್ ಏನಾದ್ರು ಹತ್ರದಲ್ಲಿ ಇದಾರಾ, ಇಲ್ಲ ನೀವೇನಾದ್ರು ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ?
ಹಾಂ, ವೆಟರ್ನರಿ ಡಾಕ್ಟರ್ ಅವರೇ ಅಣ್ಣ.
ಹಾ, ವೆಟರ್ನರಿ ಡಾಕ್ಟರ್ಗೂ ಹೇಳ್ತೀರಾ ಏನಾದ್ರು ಎಮರ್ಜೆನ್ಸಿ ಇದ್ರೆ?
ಹಾಂ, ಏನಾನ ಎಮರ್ಜೆನ್ಸಿ ಇದ್ದರೆ.
ಇಲ್ಲ.
ಹಾಂ, ಅವ್ರ ಹೆಸರು ಪಾಂಡುರಂಗಪ್ಪ ಡಾಕ್ಟ್ರ್ ಅಂತ, ವೆಟರ್ನರಿ ಅವರು.
ಹಾ, ನಿಮ್ ಹಾ ವೆಟರ್ನರಿ ಡಾಕ್ಟ್ರು ರಿಟೈರ್ಡ್ ಆಗವ್ರೆ.
ಇವಾಗ ರಿಟೈರ್ ಆಗವ್ರೆ. ಹಾಂ
ರಿಟೈರ್ಡ್ ಆದ್ರೂ ಅವ್ರು ಒಂದ್ ಸ್ವಲ್ಪ ಸಲಹೆ ಕೊಡ್ಬೋದು ನಿಮ್ಗೆ.
ಹಾಂ, ಸಲಹೆ ಕೊಡ್ತಾರೆ.
ಹಾ, ನಿಮ್ಗೆ ಏನಾದ್ರು ಎಮರ್ಜೆನ್ಸಿ ಇದ್ರೆ ನೀವು ಹಾಕ್ಕಂತೀರಾ?
ಹಾಂ, ಅಂದರೆ ಮೆಡಿಸಿನ್ಗಳು ಹೇಳಿರ್ತಾರೆ ಇಂಥವು ಹಾಕಿ ಅಂತ.
ಹಾ ಹಾ
ಮತ್ತು ನಮ್ಮ ಚಿಕ್ಕಪ್ಪವರು ಇಪ್ಪತ್ತು ವರ್ಷದಿಂದ ಮೇಯಿಸ್ತಾ ಇದ್ರು, ಅದ್ರ ಬಗ್ಗೆ ಸ್ವಲ್ಪ ಐಡಿಯಾ ಐತೆ.
ಹಾ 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 ಅದ್ರ ಬಗ್ಗೆ ಸ್ವಲ್ಪ ಐಡಿಯಾ ಇದೆ. ನೋಡಿ, ಕುರಿಗಳು ಹೇಗಿದಾವೆ, ಎಷ್ಟಿದಾವೆ ಎಲ್ಲ?
ನೂರಿಪ್ಪತ್ತವೆ.
ಎಲ್ಲ ಒಂದು ನೂರ ಇಪ್ಪತ್ತಿದಾವೆ.
ಹಾಂ
ನೋಡ್ಕೊಳ್ಳಿ ಸ್ನೇಹಿತರೆ. ಯಾಕೆ ಅಂದ್ರೆ ನೋಡಿ, ಇವೆಲ್ಲ ಸಿಂಧನೂರು ಕುರಿಗಳು. ಈ ಸಿಂಧನೂರು ಕುರಿಗಳು ಇಲ್ಲಿ ಸ್ಟಾರ್ಟ್ ಮಾಡಿದವ್ರು ಯಾರು?
ಹಾಂ, ಅದೇ ನಮ್ಮ
ಮತ್ತೆ ಈ ಸಿಂಧನೂರು ಕುರಿಗಳು ಇಡೀ ನೀವು ಕೊರಿದ ತಾಲೂಕು ಫಸ್ಟ್ ಸ್ಟಾರ್ಟಿಂಗ್ ಮಾಡಿದವರು ನಿಮ್ ಚಿಕ್ಕಪ್ಪವ್ರು ಅಂತ ಅಂತಂದ್ರು.
ಹಾಂ, ನಮ್ಮ ಚಿಕ್ಕಪ್ಪ ಅವರೇ ಸ್ಟಾರ್ಟ್ ಮಾಡಿದ್ರು.
ಹಾ, ಅದರಿಂದ ನೀವು ಮೂವರನ್ನ ತಮ್ಮಂದ್ರು ಉದ್ದಿಮೆ ನಡ್ಕೊಂಡು ಹೋಗ್ತಾ ಇದ್ದೀರಾ.
ಹಾಂ, ಅಂದರೆ ಅವಾಗ ಒಬ್ಬೊಬ್ರು ಒಂದೊಂದು ಕೆಲಸ ಎತ್ಕೊಂಡಿದ್ರು. ನಮ್ಮ ಚಿಕ್ಕಪ್ಪ ಕುರಿ ಮೇಯಿಸ್ತಾ ಇದ್ರು, ನಾವು ಪೋಲ್ಟ್ರಿ ಫಾರ್ಮ್ ಇಲ್ಲೇ ಐತೆ ಶೆಡ್ಡು, ಪೋಲ್ಟ್ರಿ ಫಾರ್ಮ್ ನೋಡ್ಕ ನೋಡ್ಕೊಂತ ಇದ್ರು ನಮ್ಮ ಅಪ್ಪ ಅವರು.
ಹ್ಮ್ ಹಾ ಹಾ ನೀವು ಪೋಲ್ಟ್ರಿ ಫಾರ್ಮ್. ಹಾ,
ನಮ್ಮ ಚಿಕ್ಕಪ್ಪ ಅವರು ಹೊಲ ಎತ್ತುಗಳು ಹಸುಗಳು ಅವು ನೋಡ್ಕೊಂತ ಇದ್ರು.
ಹಳ್ಳಿಕಾರ ಹಳ್ಳಿಕಾರ ಹೋರಿಗಳು.
ಹಾಂ ಹಾಂ
ನೋಡಿ, ಇದ್ರ ಇದ್ರ ಜೊತೆಗೆ ನೀವೇನಾದ್ರು ಕುರಿ ಕುರಿಗಳ ಜೊತೆಗೆ ಇನ್ನೂ ಹಸುಗಳೇನಾದ್ರು ಸಾಕಿದ್ದೀರಾ?
ಹಾಂ, ಒಂದು ಹಸು ಒಂದು ಕರು ಐತೆ.
ಒಂದ್ ಹಸು ಒಂದ್ ಕರು ಐತೆ. ಇಲ್ಲೆಲ್ಲ ಔಷಧಿಗಳು ಯಾವ್ಯಾವ ತರ ಮಾಡ್ಕೊಂಡಿದ್ದೀರಾ? ಇವೆಲ್ಲ ಏನು?
ಆ, ಅಲ್ಲೈತೆ ಅಣ್ಣ.
ಇವೆಲ್ಲ ಫೀಡ್ಗೆಲ್ಲ ಏನೇನ್ ಬೇಕು ಎಲ್ಲ?
ಅ- ಅದೇ ಇದು ಹಸುಗಳ್ಗ ಫೀಡ್ ಹಾಕಿಕ್ಕವು.
ಹಾ, ಇದು ಕಡಲೆ ಕಡ್ಡಿ.
ಹಾಂ,
ಹಾ ನೋಡಿ, ಇದೆಲ್ಲ ಫೀಡು. ಇದು ಫೀಡ್ ಅಲ್ವಾ?
ಅದು ವೇಸ್ಟ್ ಫೀಡ್ ಅಣ್ಣ, ಅದು ಆ, ತಿಂದು ಬಿಟ್ಟಿರೋದು.
ಅದು ವೇಸ್ಟ್ ಫೀಡಾ? ಹಾ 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 ನೋಡಿ ಸೇಮು ಇವರು ಅದೇ ಥರನೇ ಶೇಖರಣೆ ಮಾಡಿಕೊಂಡವ್ರೆ ಜೋಳ ಎಲ್ಲ. ನೋಡಿ ಜೋಳ ಎಲ್ಲ ಶೇಖರಣೆ ಮಾಡ್ಕೊಂಡು ಇಟ್ಕೊಂಡವ್ರೆ ಈ ಕುರಿಗಳಿಗ. ಇದು ನೋಡಿ, ಇದೊಂದು ಫೀಡು ನೋಡಿ,
ಇದು ಫೀಡು, ಇದು ಶೇಂಗಾ.
ಇದು ಗ್ರೌಂಡ್ ನಟ್ದು.
ಹಾಂ
ಹಾ, ಆಯಿಲ್ ಕೇಕ್ ಅಂತ ಬರುತ್ತದೆ. ಅಂದ್ರೆ ಚಕ್ಕೆನಾ ಇದು?
ಹಾಂ ಹಾಂ ಶೆಕ್ಕೆ ಅಣ್ಣ.
ಹಾ ಹಾ, ಚಕ್ಕೆ. ಇದು ಜೋಳ ಏನಾದ್ರು ಹಂಗೆ ಹಾಕ್ತೀರಾ ಇಲ್ಲ ಮಿಷಿನ್ಗೆ ಹಾಕಿ ಹಾಕ್ತೀರಾ?
ಇಲ್ಲ ಅಣ್ಣ, ಜೋಳ ಹಂಗೆ ಹಾಕ್ತೀವಿ.
ಹಂಗೆ ಹಾಕ್ತೀರಾ?
ಜೋಳ, ಫೀಡು, ಈ ಶೇಂಗಾ, ಮತ್ತೆ ಮಿನರಲ್ ಮಿಕ್ಸ್ಚರ್ ಒಂದು ಪ್ಯಾಕೆಟ್ ಬರ್ತೈತೆ, ಅದು ಎಲ್ಲ ಮಿಕ್ಸ್ ಮಾಡಿ ಹಾಕ್ತೀವಿ.
ಹ್ಮ್ ಹಾ ಹಾ, ಎಲ್ಲ ಮಿಕ್ಸ್ ಮಾಡಿ ಹಾಕ್ತೀರಾ?
ಹಾಗೂ ಇದು ಮಿನರಲ್
ಹಾಂ,
ಹ್ಮ್. ಓಹೋ ಹೋ,
ಇದು ಮಿನರಲ್ ಮಿಕ್ಸ್ಚರು
ಹಸುಗಳಿಗೆ ಹಾಕೋದಿದು, ನಾವು ಕುರಿಗಳಿಗೂ ಹಾಕ್ತೀವಿ.
ಇದು ಮಿ ಹಾ ಹಾ, ಕುರಿಗಳಿಗೂ ಹಾಕ್ಬೋದು ನೋಡಿ.
ಕುರಿಗಳಿಗೂ ಹಾಕ್ಬೋದು. ಹಾಂ,
ಈ ತರ ಮಿನರಲ್ ಮಿಕ್ಸರ್ ಎಲ್ಲ ಹಾಕಿ ಪಾಪ ಕುರಿಗಳು ಸಾಕಾಣಿಕೆ ಮಾಡ್ತಾ ಇದಾರೆ. ಹೆಂಗೋ ಒಳ್ಳೇದಾದ್ರೆ ಪರವಾಗಿಲ್ಲ, ಪಾಪ ರೈತರು ಕಷ್ಟ ಬಿದ್ದು. ಹಾ ಹಾ, ಇವು ಮೆಡಿಸಿನ್ಗಳು.
ಮತ್ತೆ ಈಗ ಅಣ್ಣ ಇವು ಮೆಡಿಸಿನ್ಗಳು.
ಹಾ ಹಾ
ಇದು ಬ್ರೂಟಾನು, ಇದು ಎಮ್ ಅಂಡ್ ಎಮ್, ಇದು ಶೀಟ್ ಪಿಟ್ ಬೋನ್ ವೆಯ್ಟ್ ಇವೆಲ್ಲ.
ಹಾ, ಬೋನ್ ವೈಟ್ಗೆ.
ಇದು ಬ್ರೂಟನ್ ಬಂದ್ಬಿಟ್ಟು
ಹಾಂ, ಮತ್ತೆ
ಹಾ
ಮೇವು ಚೆನ್ನಾಗಿ ಜೀರ್ಣ ಆಗ್ಬೇಕಂತ, ಮೇವು ಜಾಸ್ತಿ ತಿನ್ಬೇಕಂತ,
ಹಾ ಹಾ ಹಾ, ಮೇವು ಜಾಸ್ತಿ ತಿನ್ಲಿ ಅಂತೇಳಿ.
ಹಾಂ
ಮೇವು ಜಾಸ್ತಿ ತಿನ್ಲಿ ಅಂತ ಜೋಳ ಎಲ್ಲ ತಿಂತಾವಲ್ಲ, ಅದಕ್ಕೆ ಅದ್ ಜೀರ್ಣ ಆಗ್ಬೇಕಂತ.
ಹಾ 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 ಹಾ, ಜೀರ್ಣ ಆಗ್ಬೇಕಂತೇಳಿ.
ಹಾಂ ಮತ್ತೆ ಇದು ಹಾಂ ಸರಿ ಅಣ್ಣ, ಒಂದು ನಿಮಿಷ ಈ ಸೈಡ್ ಬಂದ್ಬಿಡಿ. ಇದು ಜೈಮ್ಯಾಕ್ಸ್, ಇದು ಕುರಿಗಳ್ಗ ಅಂದ್ರೆ ಜಾಸ್ತಿ ಕೆಮ್ತಿದ್ರೆ ಆ ತರಕ ಇದು ಜೈಮ್ಯಾಕ್ಸ್, ಇದು ಹಾಕೋದು ಫೈವ್ ಎಮ್ ಎಲ್.
ಹಾ ಹಾ ಹಾ, ಜೈಮ್ಯಾಕ್ಸು. ಹಾಂ, ಫೈವ್ ಎಮ್ ಎಲ್ ಅವೆಲ್ಲ ಇಂಜೆಕ್ಷನ್ ಹೇಳಿ.
ಈಗ ಈ ತರ ಸಿರಿಂಜಲ್ಲಿ ಫೈವ್ ಎಮ್ ಎಲ್ ಬಾಯಿಗೆ ಹಾಕೋದು.
ಹಾಂ ಹಾಂ
ಮತ್ತೆ ಇದು ಟೋನೋ ಬೂಸ್ಟು, ಇದು ಮಾಮೂಲಿ ತರ ಈ ಮೆಡಿಸಿನ್ ತರನೇ, ಲಿವರ್ ಟಾನಿಕ್ ತರ, ಮತ್ತೆ ವೆಯ್ಟ್ ಬರಕ್ಕ ಕ್ಯಾಲ್ಸಿಯಮ್ಗ ಹಾಕೋದು.
ಹಾಂ ಹಾಂ ಹಾಂ, ವೆಯ್ಟ್ ಬರಕ್ಕೆ, ಗೈನ್ ಆಗಕ್ಕ.
ಹಾ, ಮತ್ತೆ ಇನ್ನ ಜಾಸ್ತಿ ಅವೆ ಮೆಡಿಸಿನ್ಗಳು. ಮತ್ತೆ
ಹಾಂ
ಇದು ಫಾರ್ಟಿವರ್ ಅಂತ,
ಹಾಂ ಹಾಂ
ಇದು ಮೆಗ್ಲಾಡಿನ್.
ಹಾಂ
ಜರಕ್ ಹಾಕೋದಿದು, ಇದೆಲ್ಲ ಇದೆಲ್ಲ ಜರಕ್ ಹಾಕೋದು.
ಇವು ಮೂರುನು ಜರ್ಕೆನ. ಫಾರ್ಟಿ ಫಾರ್ಟಿವರ್, ಬೆಲ್ ಎಮ್ ಎಲ್.
ಹ್ಞೂ ಹ್ಞೂ
ಬೆಲ್ಲ ಇದಣ್ಣ, ಇವೆರಡೂನು ಜರಕ.
ಹಾಂ ಹಾಂ
ಹಾಂ
ಮತ್ತೆ ಇದು ಬೆಲ್ಲ ಮೆಲ್ ಅಂತ, ಇದು ಮೇವು ಚೆನ್ನಾಗಿ ತಿನ್ಲಿ ಅಂತ.
ಹಾಂ ಹಾಂ ಹಾಂ, ಹಂಗೆ.
ಹಾಂ
ಹ್ಮ್.
ನಮ್ಗೆ ಇದ್ರ ಬಗ್ಗೆ, ಕುರಿಗಳ ಬಗ್ಗೆ ಅಷ್ಟೊಂದು ಐಡಿಯಾ ಇಲ್ಲ.
ಹಾಂ
ಹಾಂ, ಆಯ್ತಾ, ನಮ್ಗೆ ಒಳ್ಳೆ ಮಾಹಿತಿ ಕೊಡ್ತಾ ಇದ್ದೀರಾ.
ಹಾಂ
ಇಂಜಿನಿಯರಿಂಗ್ ಎಜುಕೇಶನ್ ಮಾಡಿನೂ ಒಬ್ಬ ರೈತರ ಮಕ್ಕಳಾಗಿ ನಿಮ್ಮ ತಂದೆಗೆ ಸಪೋರ್ಟ್ ಮಾಡ್ಕೊಂಡು ಈ ಥರ ವೃತ್ತಿ ಮಾಡ್ತಾ ಇದ್ದೀರಾ, ನಮ್ಗೆ ತುಂಬಾ ಖುಷಿ ಆಗುತ್ತೆ. ಈಗಿನ ಕಾಲದ ಮಕ್ಕಳು ಕೆಲವರು ಓದಿದ್ರೆ ಸಾಕು, ಅಪ್ಪ ಅಮ್ಮನ ಜೊತೆ ಇರೋಕ್ಕೆ ಯೋಚನೆ ಮಾಡೋದಿಲ್ಲ, ಇಷ್ಟನೇ ಪಡಲ್ಲ ಕೆಲವರು, ಅಲ್ವಾ? ನೋಡಿ ಈ ಥರ ಎಲ್ಲ ನೋಡಿ ಎಲ್ಲ ಶೆಡ್ ಮಾಡ್ಕೊಂಡು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ.
ಇದು ಶೆಡ್ ಅಲ್ಲ ಅಣ್ಣ, ಇದು ಮೊದಲು ತೊಟ್ಟಿ ಇದ್ದಿದ್ದು.
ಹೌದು, ತೊಟ್ಟಿ ಇದ್ದಿತ್ತಾ ಮೊದಲು? ಅದೇ ತೊಟ್ಟಿಯಲ್ಲಿ ಇವತ್ತು ಕುರಿಗಳು ಸಾಕೊಂಡು ನೋಡಿ
ಅದೇ ಮದ್ದ ಏ హైబ్రిడ్ చేసినాంరా.
ನೋಡಿ ಈ ತರ ಇರುತ್ತೆ ನೋಡಿ. ಇವರು ಪ್ರಭಾಕರ್ ರೆಡ್ಡಿ ಅವ್ರ ಮಗ, ಇವರು ದೊಡ್ಡವನು ಅಭಿನವ್ ಅಂತೇಳಿ, ಅವನು ಎರಡನೇವನು. ಇಲ್ಲಿ ನೋಡ ಒಂದ್ಸರಿ. ಹಾ ನೋಡಿ ಈ ತರ ಇರುತ್ತೆ.
ನಾಚಿಕೆ ಜಾಸ್ತಿ ಅವನಿಗೆ ಸ್ವಲ್ಪ.
ಪಾಪ ತುಂಬಾ ಕಷ್ಟ ಬಿದ್ದು ಆ ಕೆಲಸ ಮಾಡ್ತಾ ಇದಾರೆ ನೋಡಿ. ಚಾಪಿಂಗ್ ಮಿಷಿನ್ ಹತ್ರ ರೆಡಿ ಆಗವನೆ. ಇವಾಗ ನನ್ ಸೌಂಡ್ ಕೇಳ್ಸದಂತೇಳಿ ಅರ್ಧ ಸ್ಟಾಪ್ ಮಾಡಿಸಿದೀನಿ. ನಿನ್ ಕೆಲಸ ನೀನ್ ಮಾಡ್ಕೊಳಪ್ಪ. ಹಾ ಅಭಿನವ್, ಮತ್ತೆ ಈ ಮ್ಯಾಟ್ಗಳು ಇದು ಸಿ ಮ್ಯಾಟ್ಗಳಿಗ ಇಲ್ಲ ಮ್ಯಾಟ್ಗಳು?
ಹ್ಮ್ ಹಾಂ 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 ಸೀಮೆ ಹಸುಗಳಿಗಿದು.
ಸಿ ಮ್ಯಾಟ್ಗಳಿಗೆ ಮ್ಯಾಟ್ ಇದು.
ಹಾಂ
ಹಾ ಹಾ,
ಏನ್ರ ಹಾಂ, ಅಲ್ಲೇ ಬಿಟ್ಕೊಂಡು.
ನೋಡಿ, ಇದು ಕುರಿ ಮರಿಗಳ ಟ್ಯಾಂಕು. ಇದು ನೀರು ಸಪ್ಲೈ ಮಾಡಕ್ಕೆ ಅಲ್ವೇನಪ್ಪ?
ಹಾಂ, ನೀರು ಆ ಪೈಪ್ಲೈನಿಂದ ಹಂಗೆ ಸಪ್ಲೈ.
ಹ್ಞೂ ಹ್ಞೂ, ಹಂಗೆ ಸಪ್ಲೈ ನೋಡಿ, ಯಾವ ಥರ ಫುಲ್ ಸಪ್ಲೈ ಮಾಡ್ಕೊಂಡು ನೋಡಿ ಅಲ್ಲಲ್ಲಿ ಪಾಯಿಂಟ್ಗಳು ಇಟ್ಕೊಂಡಿದ್ದಾರೆ.
ಅಲ್ಲಿ ನೀರು ಬಿಡೋದು ಒಂದೇ ಸಲ.
ಹ್ಞೂ, ಲೈಟ್ಗಳೆಲ್ಲ ಇದಾವೆ. ಹ್ಞೂ, ಒಟ್ಟಿನಲ್ಲಿ ಒಳ್ಳೆ ಖುಷಿ ಆಗುತ್ತಪ್ಪ ನಿಮ್ಮನ್ನೆಲ್ಲ ನೋಡಿ. ಹಾಂ, ಸೀಮೆ ಹಸುಗಳು ನೋಡಲ್ಲ ನೋಡಿ, ಎರಡು ಸೀಮೆ ಹಸುಗಳು ಸಾಕೊಂಡಾರ. ಇದ್ಯಾವ್ದು ಹಸು? H F?
H F.
ಹ್ಞೂ ನೋಡಿ, ಎಚ್ ಎಫ್ ಹಸು ನೋಡಿ, ಪ್ಯೂರ್ ಎಚ್ ಎಫ್. ಇಲ್ಲೊಂದಿದೆ, ಇದು ಹಳ್ಳಿಕಾರ್ ಕ್ರಾಸ್ ಅಂತೆ ಅಲ್ಲೇನಪ್ಪ?
ಹಾಂ, ಅಲ್ಲಿ ಕಟ್ ಕ್ರಾಸ್ ಅನ್ನ.
ಹಸು. ಹಾಂ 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 ಎಷ್ಟು ಲೀಟ್ರ್ ಹಾಲು ಕರೀತದೆ?
ಹದಿನೈದು ಲೀಟ್ರ್.
ಹದಿನೈದು ಲೀಟ್ರ್ ಹಾಲು ಕರೀತದೆ. ಓ, ಸಖತ್ತಾಗಿ ಸಾಕಿದ್ಯಪ್ಪ. ಹ್ಞೂ ಹಾಂ ದಿನಕ್ಕೆ ಎಷ್ಟು ಹಂಗೆ ಅಲ್ಲಿಗಾದ್ರೆ ಬೆಳಿಗ್ಗೆ ಸಾಯಂಕಾಲ ಒಂದು ಮೂವತ್ತು ಲೀಟ್ರಾ?
ಹಾಂ
ಮೂವತ್ತು ಲೀಟ್ರು ಪರವಾಗಿಲ್ಲ, ಹೆಂಗೋ ಚೆನ್ನಾಗಿ ಓದ್ಕೊಳ್ರಿ, ಚೆನ್ನಾಗಿದ್ದೀರಾ, ತುಂಬ ಖುಷಿ ಆಗುತ್ತೆ ನಿಮ್ಮನ್ನು ನೋಡಿ.
ಹಾಂ
ಇದೇ ಥರ ನಿಮ್ಮ ಅಪ್ಪನಿಗೆ ಹೆಲ್ಪ್ ಮಾಡಿ, ಸಪೋರ್ಟು ಮಾಡಿ. ಯಾಕಂದರೆ ಇವಾಗ ರೈತರ ಮಕ್ಕಳು ಜಾಸ್ತಿ ಕಡಿಮೆ ಬೆಳೆಯೋದು, ಎಲ್ಲ ದೊಡ್ಡ ದೊಡ್ಡರೇ ಅಲ್ವಾ? ನೀವು ಚೆನ್ನಾಗಿ ಓದಿ ಚೆನ್ನಾಗಿ ಮುಂದಕ್ಕೆ ಬಂದರೆ ನಿಮ್ಮ ಅಪ್ಪನಿಗೆ ಒಳ್ಳೆ ಹೆಸರು ಉಳಿಸ್ದಂಗೆ ಆಗುತ್ತೆ. ತುಂಬ ಧನ್ಯವಾದಗಳು ಅಭಿನವ್ ಅವರೇ.
ಹಾಂ ಸರಿ.